ಹಾಯ್ ಫ್ರೆಂಡ್ಸ್, ನಿಮಗೆ ಗೊತ್ತಾ, ನಾವು ದಿನನಿತ್ಯ ಬಳಸೋ ಟೀನ ಒಂದು ಟೈಮ್ನಲ್ಲಿ ಮೆಡಿಸಿನ್ ಆಗಿ ಯೂಸ್ ಮಾಡ್ತಾ ಇದ್ರಂತೆ. ಹೌದು ಫ್ರೆಂಡ್ಸ್, ಈಗಲೂ ಸುಸ್ತು, ತಲೆನೋವು, ಟೆನ್ಷನ್, ನಿದ್ರೆ, ಮೈಕೈ ನೋವು ಏನೇ ಬಂದರೂ ತುಂಬ ಜನ ಕುಡಿಯೋ ಮೆಡಿಸಿನ್ ಟೀ. ಎಲ್ಲ ಒತ್ತಡದ ಮಧ್ಯೆ ಒಂದು ಕಪ್ ಟೀ ಸಿಕ್ಕರೆ ಮೈ ಮನಸ್ಸು ಎರಡು ಹಗುರ ಅನಿಸೋದಲ್ಲದೆ ಹೊಸ ಹುರುಪು, ಹುಮ್ಮಸ್ಸು ಮನಸ್ಸು ಪಟ್ಕೊಳ್ಳೋದು ನಿಮಗೂ ಅನುಭವಕ್ಕೂ ಬಂದಿರ್ಬೋದು. ಈ ಟೀ ಅಂದರೆ ಚಹಾ ಮೊದಲು ಕಂಡು ಹಿಡಿದದ್ದು ಅಸ್ಸಾಂನ ಒಬ್ಬ ರಾಜ ಸುಮಾರು 5000 ವರ್ಷಗಳ ಹಿಂದೆ ಮೆಡಿಸಿನ್ ಆಗಿ ಉಪಯೋಗಿಸಿದ್ದನಂತೆ. ಆದರೆ ಇದು ಪಾನೀಯವಾಗಿ ದಾಖಲಾಗಿದ್ದು ಮಾತ್ರ ಚೀನಾದಲ್ಲಿ ಕ್ರಿಸ್ತಪೂರ್ವ 59ರ ಆಸುಪಾಸಿನಲ್ಲಿ. ಭಾರತಕ್ಕೆ ಬ್ರಿಟಿಷ್ ಆಡಳಿತ ಬಂದ ಮೇಲೆ ಅವರು ಅಸ್ಸಾಂನಿಂದ ಇಡೀ ದೇಶಕ್ಕೆ ಟೀನ ಪರಿಚಯಿಸಿದರು. ಅಲ್ಲಿವರೆಗೂ ಬರೀ ಗಿಡಮೂಲಿಕೆ ಔಷಧಿ ಆಗಿದ್ದ ಟೀ ಹಾಲು ಸಕ್ಕರೆ ಬೆರೆಸಿ ಡ್ರಿಂಕ್ ಆಗಿ ಪರಿವರ್ತಿಸಿದರು. ಟೀಗೆ ಶುಂಠಿ ಮತ್ತು ಏಲಕ್ಕಿ ಸೇರಿಸಿ ತಯಾರಿಸಿದ ಮಸಾಲ ಟೀಯು ಡೈಜೆಷನ್ಗೆ ತುಂಬ ಒಳ್ಳೆಯದು. ಮತ್ತು ಮಸಾಲ ಟೀ ಕೆಮ್ಮು ನೆಗಡಿಗೂ ರಾಮಬಾಣ. ಈ ಮಸಾಲೆ ಟೀ ಅಲ್ಲದೆ ಗ್ರೀನ್ ಟೀ, ಬ್ಲ್ಯಾಕ್ ಟೀ, ಪುದೀನಾ tea, dandelion tea, white tea, rooibos tea, lemon tea ಹೀಗೆ 100ಕ್ಕೂ ಹೆಚ್ಚು ವಿವಿಧ ಬಗೆಯ ಟೀಗಳು ಪ್ರಪಂಚದಾದ್ಯಂತ ಸಿಗುತ್ತದೆ. Green tea, lemon tea weight loss ಮಾಡ್ಕೊಳ್ಳೋದಕ್ಕಾಗಿಯೇ ಕುಡಿಯೋರಿದ್ದಾರೆ. ಇಷ್ಟು ಟೀ ಬಗ್ಗೆ ಇನ್ಫಾರ್ಮೇಷನ್ ಇವತ್ತಿನ ವಿಡಿಯೋದಲ್ಲಿ. ಇನ್ನೊಂದು ವಿಡಿಯೋದ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.